ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನೀವು ನೋಡ್ತಾ ಇದ್ದೀರಾ Hinge Guru YouTube ಚಾನಲನ್ನು. ನಾನು ನಿಮ್ಮ ಅನುಷಾ. ಸಂಡೇ ಬೇರೆ, ಹಸ್ಬೆಂಡು ಊರಿಗೆ ಹೋಗಿದ್ದಾರೆ. ಸೊ ನಾನು ಮನೇಲಿ ಇದ್ಕೊಂಡು ಏನು ಮಾಡೋದು ಅಂತ ನಮ್ಮ ಮಮ್ಮಿನ ಮೀಟ್ ಆಗೋಣ ಅಂತ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದೆ. ಸೊ ಮಮ್ಮಿ ನೋಡಿದ್ರೆ ಬೇರೆ ಫಂಕ್ಷನಲ್ಲಿದ್ದಾರೆ, ಫಂಕ್ಷನ್ಗೆ ಹೋಗ್ತಿದ್ರು. ನಾನು ಅದೇ ಟೈಮಲ್ಲಿ ಹೋಗಿದ್ರೆ ಡ್ರಾಪ್ ಸಿಗ್ತಿತ್ತು. ನನಗೆ ಇವಾಗ ಡ್ರಾಪ್ ಕೊಡೋರು ಯಾರೂ ಇಲ್ಲ. ಬರೋಬ್ಬರಿ ಒಂದು 2 ಕಿಲೋಮೀಟ್ರ್ ಅಥವಾ 2.5 ಕಿಲೋಮೀಟ್ರ್ ಆದರೂ ನಾನು ನಡಿಬೇಕೀಗ. ನಡ್ಕೊತ ಹೋಗಿ ತುಂಬ ವರ್ಷಗಳಾಗೋಯ್ತು. ನನ್ನ ಹತ್ರ ಸ್ಕೂಟಿ ಬೇರೆ ಇಲ್ಲ. ಕಾರಿದೆ, ಕಾರ್ ಓಡ್ಸೋಕೆ ಧೈರ್ಯ ಬರ್ತಿಲ್ಲ. Because 6 month ಆಯಿತು ಕಾರ್ ಓಡ್ಸೋದು ಬಿಟ್ಬಿಟ್ಟು. ಸಡನ್ನಾಗಿ ಈ ಕಾರ್ನ ಫಸ್ಟ್ ಆಫ್ ಆಲ್ ಹಿಂಗೆ ನಿಂತ್ಕೊಂಡಿದೆ, ರಿವರ್ಸ್ ತೊಗೊಳ್ಬೇಕು ಫಸ್ಟಿಗೆ. ರಿವರ್ಸ್ ತೊಗೊಂಡು ಅಲ್ಲಿ ರೋಡು ಬೇರೆ ಕ್ಲೋಸ್ ಆಗಿದೆ, ಸುತ್ತಾಕ್ಕೊಂಡು ಬಂದು ಮಾಡಿ ಇಷ್ಟೆಲ್ಲ ಮಾಡ್ತೀನಾ ಅಂತ ಕಾನ್ಫಿಡೆನ್ಸ್ ಕೊಡಲಿಕ್ಕೆ ನನ್ನ ಗಂಡ ಬೇಕು, ಅವ್ರು ಇಲ್ಲ. ರೆಗ್ಯುಲರ್ ಟಚ್ ಇರಲ್ಲ ನನ್ನ ಕಾರ್ ಜೊತೆ, ಅದಕ್ಕೆ ಹೀಗೆಲ್ಲ ಆಗೋದು. ಇದ್ದಿದ್ರೆ ಹೊಡಿತೀನಿ ಕಾರು. ಕಾನ್ಫಿಡೆನ್ಸ್ ಇಲ್ಲ. ಕಾನ್ಫಿಡೆನ್ಸ್ ಬೇಕಂದರೆ ಅವ್ರು ಬೇಕು ನನಗೆ, ಅವರಿಲ್ಲ, ಇದು ಪ್ರಾಬ್ಲಮ್. ನಡ್ಕೊತ ಹೋಗೋಣ ಅಂತ ಪ್ಲ್ಯಾನ್ ಹಾಕಿದ್ದೀನಿ. ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಇದೆ, ಶಾರ್ಪ್ 1 o'clock ಆಗಿದೆ. ಸೊ ಈ ಬಿಸಿಲಲ್ಲಿ ಅಲ್ಲಿ ತನಕ ನಡ್ಕೊತ ಹೋದರೆ ನಾನು ಮಾಡ್ಕೊಂಡಿರೋ ಮೇಕಪ್ ಎಷ್ಟು ಮಟ್ಟಿಗೆ ಹೋಗ್ಬೋದು ಅಂತ ಚೆಕ್ ಮಾಡ್ಬೋದು ಇವತ್ತು. ಸೊ ಬನ್ನಿ, ನೀವು ನನ್ನ ಜೊತೆ ಇರ್ತೀರಲ್ಲ. ಸೂರ್ಯ ನೋಡಿ, ಕರೆಕ್ಟಾಗಿ ನೆತ್ತಿ ಮೇಲೆ ಸೂರ್ಯ ಇದ್ದಾನೆ. ಎಷ್ಟು ಬಿಸಿಲು, ಸಂಕ್ರಾಂತಿ ಆದಮೇಲೆ ಬಿಸಿಲು ತುಂಬಾ ಜಾಸ್ತಿ ಆಗಿದೆ. ನಮ್ಮೂರಲ್ಲಿ ನನಗೆ ಸ್ವಲ್ಪ ನಡ್ಕೊತ ಹೋಗುವಾಗ ಮುಜುಗರ ಅನಿಸುತ್ತೆ, because ತುಂಬ ವರ್ಷಗಳಾಗೋಯ್ತು ನಡ್ಕೊತ ಹೋಗಲ್ಲ ಜಾಸ್ತಿ, ವರ್ಕಿಗೆ ಹೋಗೋದು ಬರೋದು ಇದೇ ಮಾಡ್ತೀವಲ್ಲ, ಹಾಗಾಗಿ. ನಾನು ಸರಿ ಕಾಣಿಸ್ತಿದ್ದೀನ ಇಲ್ವಾ ಗೊತ್ತಿಲ್ಲ, ಬಿಸಿಲಿದೆ, ಫೋಕಸ್ ತುಂಬಾ ಇದೆ. ಏನಂದರೆ ಮಮ್ಮಿ ಕಾಲ್ ಮಾಡಿದರು, ಇಷ್ಟೊಂದು ಬಿಸಿಲಿದೆ ನಡ್ಕೊಂಡು ಬರಬೇಡ ಅಂತ. ಸೊ ಕೆಲವೊಂದು ಸತಿ ಅನಿಸುತ್ತೆ ನಡೆಯೋದ್ರಲ್ಲಿ ತುಂಬ ಖುಷಿ ಇರುತ್ತೆ. ನೋಡಿ ನಮ್ಮೂರು ರೋಡ್ ಹೇಗಿದೆ, <laughs> ತುಂಬ ಖುಷಿ ಅನಿಸುತ್ತೆ. ಇಷ್ಟು ಸೈಲೆಂಟ್. ಆ್ಯಕ್ಚುಲಿ ಹೊರಗಡೆ ವೀಡಿಯೋ ಮಾಡಬೇಕಾದ್ರೆ ನನ್ನ ಹತ್ರ ಮೈಕ್ ಬೇರೆ ಇಲ್ಲ. ಸೊ ತುಂಬಾ ಲೈಕ್ ಜೋರಾಗಿ ಮಾತಾಡಿದ್ರು ಕೇಳಿಸಲ್ಲ, ಡಿಸ್ಟರ್ಬೆನ್ಸ್ ಎಲ್ಲ ಇರುತ್ತೆ. ಅಂಥದ್ರಲ್ಲಿ ಯಾರೂ ಇಲ್ಲ, ಹಿಂದೆ ಎಲ್ಲ ಮುಂದೆ ಎಲ್ಲ ಅವಾಗವಾಗ ಒಂದೊಂದು ಗಾಡಿ ಬರುತ್ತೆ ಅಷ್ಟೇ.
ಇಷ್ಟು ದಾರಿ ನಡಿಬೇಕು ನಾನಿನ್ನ, ತುಂಬ ದೂರ ಇದೆ. ನಡೆಯೋಣ, ಅವಾಗವಾಗ ನಡೀತಾ ಇರಬೇಕು. ನಡೆಯೋದು ಬಿಟ್ಟಿದ್ದಕ್ಕೇ ಎಷ್ಟೊಂದು ಹೆಲ್ತ್ ಇಶ್ಯೂಸ್ ಆಗ್ತಾ ಇರುತ್ತೆ ಸೆಡೆಂಟ್ರಿ ಲೈಫ್ ಸ್ಟೈಲಿಂದ. ಸೊ ಹಳೇದೇ ಲೈಫೆಲ್ಲ ಚೆನ್ನಾಗಿತ್ತು ಅಂತ ಅನ್ನಿಸ್ತಿರುತ್ತೆ ನನಗೆ. ಅಂದರೆ ಹಳೇದು ಅಂತಂದರೆ ಹಳೆ ಕಾಲದವರು ಮಾಡ್ತಿದ್ದಿದ್ದು ಜೀವನ, ಹೊಲಕ್ಕೆ ಹೋಗೋದು, ಗದ್ದೆಗಳಿಗೆ ಹೋಗೋದು, ತುಂಬ ಚೆನ್ನಾಗಿತ್ತು, ಎಕ್ಸಸೈಸ್ ಆಗ್ತಿತ್ತು. ಇವಾಗ ಜಿಮ್ಮಿಗೆ ಹೋಗೋ ಸ್ಪಿರಿಟು ಬರೋಂಗಿಲ್ಲ. ಒಂದು ಸರಿ ಒಂದು ತಿಂಗಳು ಹೋದರೆ ಇನ್ನೊಂದು ತಿಂಗಳು ಹೋಗಿರಲ್ಲ. ಇರುತ್ತೆ ತುಂಬ ಜನರಲ್ಲಿ ಸ್ಪಿರಿಟು, ಬಟ್ ಆಲ್ಮೋಸ್ಟ್ ಭಾಳ ಜನರಲ್ಲಿ ಇರಲ್ಲ. ಗೊತ್ತಿದ್ದವ್ರಿದ್ದರೆ ಯಾರಾದರೂ ಬಂದರೆ ಡ್ರಾಪ್ ಆದರೂ ಸಿಕ್ತಿತ್ತು, ಯಾರೂ ಬರಲೇ ಇಲ್ಲ. ಈ ಹಳ್ಳಿ ಕಡೆ ಎಲ್ಲ ಸಿಕ್ಕಾಪಟ್ಟೆ ಮೇಕಪ್ ಹಾಕ್ಕೊಂಡು ಹೋಗ್ಬಿಟ್ರೆ ಮುಖ ಮುಖ ನೋಡ್ತಾರೆ, ಹಾಗಾಗಿ ಸ್ಕಾರ್ಫ್ ಹಾಕ್ಕೊಂಡಿದ್ದೀನಿ. ಕಂಫರ್ಟ್ ಝೋನಿಂದ ಮತ್ತೆ ವಾಪಸ್ಸು ನಾರ್ಮಲ್ ಝೋನಿಗೆ ಬರಬೇಕು ಅಂದರೆ ಕೆಲವೊಂದಿಷ್ಟು ಮುಜುಗರ ಅಂತೇಳಿ ಪ್ರಾಬ್ಲಮ್ ಆಗಿಬಿಡುತ್ತೆ ಕೆಲವೊಂದು ಸಿಚುವೇಶನಲ್ಲಿ. ಸಿಟಿಯಲ್ಲಿ ಇದು ಯಾರೂ ಕೇರ್ ಮಾಡಲ್ಲ. ಕೊನೆಗೂ ಬಂದೆ ಲೊಕೇಶನ್ಗೆ. ನಮ್ಮ ತಮ್ಮ ಬಂದ ಲೊಕೇಶನ್ ತೋರ್ಸೋಕ್ಕೆ. ಏ ಬಾ ಇಲ್ಲಿ ಶೂ, ನಮ್ಮ ತಮ್ಮ ಇವನು.
ಹಾಯ್.
ಸೊ ನಂಗೆ ದಾರಿ ಗೊತ್ತಾಗಲಿಲ್ಲ ಫಸ್ಟಿಗೆ ಸ್ಟಾರ್ಟಿಂಗು, ಇಲ್ಲಿ ಕರ್ಕೊಂಡು ಬಂದ. ಫಂಕ್ಷನ್ ಇಲ್ಲೇ ಇರೋದು ನೋಡಿ, ಅಲ್ಲೇ ಇರೋದು.
ಸದಾ ನಿಮ್ಗೆ ಬೆಸ್ಟ್ ಆಗಿರೋದನ್ನೇ ಆರಿಸ್ತೀನಿ. ನನ್ನ ಟರ್ನ್. ಯಮ್ಮಿ ಆಗಿರೋ ಸ್ನಾಕ್, ಮಮ್ಮಿಯ ಸ್ನಾಕ್.
ನಂಗೆ ಎರಡು ಸಿಗೋಲ್ವಾ?
ಇಲ್ಲಿ ನೋಡಿ. ಅಮ್ಮ, ಮಾ, ನಾನು ಎಲ್ಲಡ್ಕಿ ತಿಂದಿನಲ್ಲ, ನಾಲ್ಗಿ ನೋಡಿಯಾ?
ಹಾಂ. ಹಾಂ. ನೋಡಿ ನೀವು, ಇದೆಂತ ಜಗಳ ಗಂಟೆ ಐತೆ ಇದು, ಎಷ್ಟು ಕೆಂಪು ಹೋಗ್ಬಿಟ್ಟೈತೆ.
ಕೆಂಪಗಾದ್ರೆ ಜಗಳ ಗಂಟಿನಾ?
ಹಾಂ, ಜಗಳ ಗಂಟ್ರಕ್ಕೆ ಕೆಂಪು ಆಗೋದು ಮತ್ತೆ.
ಯವ್ವ, ನಾನು ಜಗಳ ಮಾಡಲ್ಲ, ನಾನು ಜಗಳ ಮಾಡಲ್ಲ.
ಏ, ಜಗಳ ಗಂಟು ನೀ.
ನಾನೇನು ಜಗಳ ಮಾಡ್ತೀನಿ ಶಿವು? ನಾನು ಜಗಳ ಮಾಡ್ತೀನಿ ಏನ್ ಶಿವು?
ಹಾ, ಹೌದು.
ಹಾಂ, ಜಗಳ ಮಾಡಿ ಸೈಕಲ್ ಕೊಡ್ಸ್ಕೊಂಡಿದಿ.
ಯಾವಾಗ 7ನೇ ಕ್ಲಾಸಿನ ಸ್ಟೋರಿ ಹೇಳ್ತಾಳ ನಮ್ಮಮ್ಮ. ಅಯ್ಯಪ್ಪ, 7ನೇ ಕ್ಲಾಸಿಂದ ಹೇಳ್ತಿಯಲ್ಲಮ್ಮ.
ಹ್ಞೂ. ಮತ್ತು ಅವಾಗಿಂದ ಹೇಳಿದ್ ನಾನು.
ಇವಾಗ ಹೇಳಿ, ಇವಾಗ ಜಗಳ ಮಾಡ್ತೀನಾ?
ಇವಾಗೂ ಒಂದು ಸ್ವಲ್ಪ ಇದು ಮಾಡ್ತೀನಿ.
ನಮ್ಮಮ್ಮ ಫ್ರೆಂಡ್ಸ್ ಇವರು. ಮದ್ವೆಗೆ ಹೋಗಿದ್ವಲ್ಲ, ಸೀದಾ ಅಮ್ಮನ ಮನೆಗೆ ಬಂದಿದ್ದೀನಿ ನೋಡ್ರಿ. ನಮ್ಮಮ್ಮ ಫುಲ್ ಸ್ಯಾರಿ ಗೀರಿ ಹಾಕೊಂಡು ಮಸ್ತ್ ಮಂಚಾಕತ್ತಿದ್ರೆ ಬಿಚ್ಬಿಟ್ರು ಸ್ಯಾರಿ, ಬಿಚ್ಚಿ ಮಾಡಿಸ್ತಿದ್ದಾರೆ ಇವಾಗ. ಏ ಅಭಿ ಬಾ ಇಲ್ಲಿ. ಇವನ್ನ ಫ್ರೀ ಫೈರ್ ಆಡ್ತಾನೆ. ಯಾರಾರ ಇವನಿಗೆ ಏನದ Free fire ಅಲ್ಲಿ ಬರ್ತಾರಲ್ಲ ಜನ, ಹಾಂ, CS rank ನಂಗೆ ಗೊತ್ತಿಲ್ಲ ಅದೆಲ್ಲ.
Free Fire. CS rank.
ಯಾರಾದರೂ ಇವರಿಗೆ ಕಂಪನಿ ಕೊಡೋರಿದ್ರೆ ಹೋಗಿ ಜಾಯ್ನ್ ಆಗ್ರಿ.
ಕಷ್ಟ ಮಾಡೋರಿದ್ದ ಬನ್ನಿ, ಹೆಡ್ ಶಾಟ್ ಹೊಡೆದು ಕಳಿಸ್ತೀನಿ.
ಹಾಂ, ಬರೇ ಇಂಥದ ಏಯ್ ಓದೋದು ಬಿಟ್ಟು ಬರೇ ಫ್ರೀ ಫೈರ್ ಗೇಮು ಇದನ್ನೇ ಆಡ್ತಿರ್ತಾನ ಅವನು.
ಕಾಡಿಸ್ತಿದ್ದೆ ನಾ ಕಡೆ ಸೈಡಿಗೆ ನಿಂತ್ಕೊಂಡು ನನಗೆ ಕಾಡಿಸಾಕತ್ತಾನ. ಇವಾಗ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅಮ್ಮ ಏನು ಮಾಡ್ತೀಯಮ್ಮ? ಈಗ ಬಾ ಬಾ ಅಂತ ಕರಿತಿದ್ದೆಲ್ಲ, ಬಂದಿದ್ದೀನಿ. ಏನು ಮಾಡ್ತೀಯಮ್ಮ?
ಈಗಿನ ಫಂಕ್ಷನ್ ಊಟ ಮಾಡ್ಸ್ಕೊಂಡ್ ಬಂದಿನ.
ನಾನ್ ವೆಜ್.
ಹಾಂ.
ಈಗ ಮಕ್ಕಂಬಿಡಣ.
ಅಲ್ಲ, ಮಕ್ಕನಾಗ ನನ್ನನ್ನು ಕರ್ದಿ ನೀನು?
ಹಾಂ, ಮತ್ತೆ ರೆಸ್ಟ್ ತಗೋಬೇಕಲ್ಲ.
ಈಗ ನಮ್ಮಮ್ಮ ನೋಡ್ರಿ, ಅಡ್ಗೆ ಮಾಡೋದಾಗ್ತತಿ ಅಂತೇಳಿ ಬೇರೆಯವ್ರ ಫಂಕ್ಷನ್ನ ಕರ್ಕೊಂಡೋಗಿ ಊಟ ಮಾಡ್ಸ್ಕೊಂಡು ಕರ್ಕೊಂಬಂದ್ಬಿಟ್ಲ. ಈಗ ನಿದ್ದೆ ಮಾಡಂತ ಹೇಳ್ತಾಳ, ಆರಾಮ್ ತಾನು ಮಕ್ಕೋಬೇಕಂತ.
ಅಕ್ಕ, ಕೂದಲು ಸ್ಟ್ರೇಟ್ ಆಗ್ಯಾವಲ್ಲಕ್ಕ?
ಸ್ಟ್ರೇಟೇ ಇದ್ದಾವ ನಂದು ಮುಂಚೆಯಿಂದ.
ಏ, ಒಂಥರ ಈ ಥರ ಈ ಥರ ಈ ಥರ ಈ ಥರ ಅಂತ ಮಾಡಿಸಿದ್ದಿದ್ದಿ.
ಅಲ್ಲ, ಸಣ್ಣಕ್ಕಿದ್ದಾಗಿಂದ ಹಿಂಗೆ ಅದಾವ ನನ್ನ ಕೂದಲ.
ಇಲ್ಲ, ಒಂದು ಅವತ್ತು ಹಿಂಗಿತ್ತು, ಅವತ್ತು ಒಂದಿನ ಹಿಂಗಿತ್ತು, ಒಂದಿನ ಹಿಂಗಿತ್ತು, ಈ ಥರ. ಇವತ್ತು ಯಾಕೆ ಹಿಂಗೆ ದಿನ ದಿನ ಚೇಂಜ್ ಮಾಡ್ತೀಯಾ?
ಅದು ಇದು ಇದು ವಿಗ್, ಅದು ಕೂದಲಲ್ಲ ಅವು.
ಹೌದಾ? ಬರ್ತಾ ಇಲ್ಲ ಮತ್ತೆ?
ನೋಡು.
ಫ್ರೆಂಡ್ಸ್, ನಿಮಗೇನಾದ್ರು ಬಂತಾ?
ಏನ್ ಅವ್ರಿಗೇನ್ ಬಂತು? ಅವ್ರಿಗೇನ್ ಬಂದಿಲ್ಲ.
ನನಗಂತೂ ಬರ್ತಾ ಇಲ್ಲ.
ಫ್ರೆಂಡ್ಸ್, ನಿಮಗೇನಾದ್ರೂ ಬಂತ ಅಂತ.
ನನಗಂತೂ ಏನು ಕೂಡ ಬಂದಿಲ್ಲ. ಸೊ ನಿಮಗೇನಾದ್ರು ಬಂದಿದ್ರೆ ಕಮೆಂಟ್ ಹಾಕಿ.
ವಿಗ್ಗಲೇ ಅದು, ವಿಗ್ ವಿಗ್ ಅಲ್ಲ ಅದು, ಒರಿಜಿನಲ್ ಕೂದ್ಲು.
ಮತ್ತೆ ವಿಗ್ ಥರ ಕಾಣ್ತೈತೆ. ಆಗ ನೋಡಕ, ಇಲ್ಲಿ ನೋಡಕ, ಪ್ಲಾಸ್ಟಿಕ್ ಕೂದಲ. ನೋಡಿ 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 ನೋಡಿ, ಇಲ್ಲಿ ನೋಡಿ.
ಏ ಮಾಡಿಸಿದ್ದದು.
ಹೌದಾ?
ಇಸ್ತ್ರಿ ಮಾಡ್ಸೀನಿ, ಇಸ್ತ್ರಿ ಕೂದ್ಲಿಗೆ.
ಬಟ್ಟೆಗೆ ಅಷ್ಟೇ ಮಾಡ್ತಾರಲ್ಲ, ಇಷ್ಟು ತಲೆಗೂ ಮಾಡ್ತಾರ?
ತಲೆಗೆ ಮಾಡಲ್ಲ, ಕೂದ್ಲಕ್ ಮಾಡ್ತಾರ.
ಹೇಗ ಡ್ರೆಸ್ ಚೇಂಜ್ ಮಾಡು ಹೋಗು.
ಏ ಹೊರ ಕುಂತೀನಿ.
ಡ್ರೆಸ್ ಚೇಂಜ್ ಮಾಡು ಹೋಬೇ, ಸುಮ್ಮನೆ ಹೋಗ.
ಡ್ರೆಸ್ ತಂದಿಲ್ಲ, ಡ್ರೆಸ್ ತಂದಿಲ್ಲ.
ಭಾಳ ತಾತು ಹೋಗಿ ಬಂದು. ಶೆಕೆ ಶೆಕೆ ಕುದಿಯವಲ್ದ ನಿನಗೇನು?
ಇಲ್ಲ.
ಯಪ್ಪ, ಇಷ್ಟು ಶೆಕೆ ಐತಿ ಬೇಸಿಗೆ ಕಾಲದಾಗ. ಡ್ರೆಸ್ ಚೇಂಜ್ ಮಾಡು ಸುಮ್ಮನೆ.
ಡ್ರೆಸ್ ತಂದಿಲ್ಲ.
ಇಲ್ಲಿ ತಂದೆ ಅಲ್ಲ, ನಾನು ನೋಡ್ತೀನಿ, ಚೆಕ್ ಮಾಡ್ತೀನಿ.
ಅದ್ರಾಗ ಅದ್ರಾಗ ಡ್ರೆಸ್.
ಹಾಂ, ಚೆಕ್ ಮಾಡ್ತೀನಿ. ಅಯ್ಯವ್ವ, ಈ ಸಣ್ಣ ಬ್ಯಾಗ್ದಾಗ ಇಷ್ಟು ದೊಡ್ಡ ಬಟ್ಟೆ ಹಿಡ್ಕೊಂಡ್ಯಾ? ಯಪ್ಪ. ಮತ್ತೇನೇನೈತಿ? ಟಿಶ್ಯೂ ಪೇಪರ್ ಬೇಕಾ?
What's in my bag?
ಇನ್ನು ಏನೇನು ಹಿಡ್ಕೊಂಡಾರ? ಫೇರಲ್ಲಿ ಲಿಪ್ಸ್ಟಿಕ್ಕು. ಅಮ್ಮ, ಈಗ ನಿಮ್ಮ ಗರ್ಲ್ ಫ್ರೆಂಡ್ಸಿಗೆ
ಇದೊಂದು ಯಾವಾಗಲೂ ಇರುತ್ತೆ ಬ್ಯಾಗಲ್ಲಿ.
ಅದಲ್ಲಿ ಯಾವುದೋ ಒಂದು ಹುಳ ಸಾಯ್ಬಾರ್ದು, ಹಚ್ಚಿಸ್ಕೊಂತಾರೆ.
ಏ ಅದೆಲ್ಲ ಸುಳ್ಳು ಸುಳ್ಳು, ಅದೆಲ್ಲ ಕೇಳಕ್ ಹೋಗ್ಬೇಡ್ರಿ ನೀವು.
ಅಯ್ಯೋ,
ಹಚ್ಕೊಳ್ರಿ, ಆರಾಮಾಗಿ ಹಚ್ಕೊಳ್ಳಿ. ಉಲ್ಟಾ ಈಗ ಸೀದಾ ಮಾಡು.
ಇದನ್ನ
ಸೀದಾ ಮಾಡಿ, ಓಪನ್ ಮಾಡಿ.
ನೀನು ಉಲ್ಟಾ ಇಟ್ಕೊಂಬಂದಿಯಾ?
ಹಂಗೆ ಮಡ್ಸ್ಕೊಂಬಂದು ನಾನು ಅರ್ಜೆಂಟ್ನಾಗ ತಂಗಿ, ಓಪನ್ ಮಾಡು.
ತಾ ನೋಡಿ,
ಯಾರ್ದು ಇದು ಟಿ ಶರ್ಟ್? ಕರೆಕ್ಟಾಗಿ ಹೇಳ್ಬೇಕು ಯಾರ್ದಿದು ಅಂತ.
ಪ್ರಸನ್ನ ಬಾವಂದಿದು.
ಅದಂಗೆ ಗೆಸ್ ಮಾಡ್ದಿ?
ಅಯ್ಯ, ಬಾವಂದು ಸೈಜ್ ಗೊತ್ತು. ಬಾವಂದ್ ಎದಕ್ ತಂದೆ? ನೈಟ್ ಡ್ರೆಸ್
ಯಾವ್ದೊಂದು ಸಿಕ್ತು ಬಿಡು, ತಂದೀನಿ.
ನಿನಗೆ ಬಾವು ಕೊಡ್ಸಂಗಿಲ್ಲನ?
ಕೊಡಿಸ್ತಾನ.
ಮತ್ತೆ ಹಾಕ್ಯಾಬೇಕಿಲ್ಲ ನೀನು ತಂದು.
ನಂಗೆ ಹಂಗೆ ನಂದಿದ್ರು ಕೂಡ ಆತಂದು ಹಾಕಂತೀನಿ, ನಂಗೆ ಇಷ್ಟ, ನಂಗೆ ಹಂಗೆ ಹಾಕನಕ್ಕ.
ಹಾಕ್ಯಾಬೇಕಪ್ಪ, ನಿಮಗೆ ಹಾಕ್ಯಾಬೇಕು.
ನಂದು ಹಂಗೆ ನೀಟಾಗಿ ಮಡ್ಚಿಟ್ಟಿರ್ತೀನಿ, ಆತಂದ ಹಳೇದು ಮಾಡ್ತೀನಿ ನಾನು ಹಾಕೊಂಡು.
ಅಯ್ಯ ಪಾಪ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ನನ್ನ ಸಂಡೇ ಹೇಗೆ ನಾನು ಸ್ಪೆಂಡ್ ಮಾಡಿದೆ ನನ್ನ ಫ್ಯಾಮಿಲಿ ಜೊತೆ ಅಂತ. ಮಾತಿಗೇನು ಬಿಡಿ, ಮುಗಿಯೋದೇ ಇಲ್ಲ, ಹಾಗೆ ಹೋಗ್ತಾನೆ ಇರುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್ ಎಲ್ರಿಗೂ, ಹ್ಯಾಪಿ ಸಂಡೇ.